ನಿನಗೆ ಕೊಲ್ಲುವುದು ನ್ಯಾಯವೇನ? ಬಿಡು ಎನ್ನ ಮಗನನು ನೀನು, ಬರಲೇ ನಿನ್ನ ಸೇವೆ. ಆ ಓ ಅಗ್ನಿ ದೇವನೇ ಕೇಳೋ ಕೇಳುವೆನೋ ಎನ ಮಕ್ಕಳ, ಕೇಳುವೆನೋ ಎನ ಮಕ್ಕಳ. ಅಗ್ನಿದೇವ, ಎನ್ನ ಕಾಂತನ ಮಾತನ್ನು ಕೇಳಿ ಎನ್ನ ಮಗನನ್ನು ಕೊಲ್ಲುವುದಕ್ಕೆ ನಿನಗ ಮನಸ್ಸಾದರೂ ಹೇಗೆ ಬಂತು?
ಅಯ್ಯ ಮಾತೆ, ಹಣೆ ಬಾರಕ್ಕೆ ಒಡೆಯಾರ ಮಾತೆ.
ಎನ್ನ ಮುಖವನ್ನಾದರೂ ನೋಡಿ ಪ್ರಹ್ಲಾದನನ್ನು ಕೊಲ್ಲದೆ ಹಾಗೆ ಬಿಟ್ಟು ಬಿಡು. ತಾಯಿ ಮಗನು ಎಲ್ಲಿಯಾದರೂ ಹೋಗಿ ಸುಖದಿಂದ ಬಾಳುತ್ತೀವಿ. ಇದು ನಿನಗೆ ನ್ಯಾಯವೇನೋ ಅಗ್ನಿದೇವ?
ಕೌತಳಿ ಬಂಗಾರ ಮಲ್ಲಯ್ಯ ಅವರು ಅಗ್ನಿಯ ಪಾತ್ರಕ್ಕೆ ಇನ್ನೂರು ರೂಪಾಯಿ ನಾಯನ ಮಾಡಿರುತ್ತಾರೆ.
ಸಾರಥಿ ಪ್ರಹ್ಲಾದನನ್ನು ದಗ್ದಗಿಸುವುದಕ್ಕೆ ಚೂಟಿಯಿಂದ ಅದನ್ನು ಬಿಡುವಂತನಾದ ಸಾರಥಿ ಓಡಿಸಿ ಜಯ ಜಾಗೃತಿ.
ಭೂಪತಿ, ನಿಮ್ಮ ತಂದೆ ಭೂಪತಿ.
ಎಲೈ ಬಾಲಕನೇ, ನೀನಿನ್ನು ಚಿಕ್ಕವನು, ಏನು ಹರಿಯದಂತೆ ಕಾಣುತ್ತದೆ. ತಂದೆ ತಾಯಿಗಿಂತ ಮುಂಚಕದೊಳೆ ದೇವರೆಂದು ಸೂತ ಪುರಾಣಿಕರು ಸಾರಿ ಸಾರಿ ಹೇಳಿರು. ಇದು ನೀನು ಹೇಳುತ್ತಲವೇ? ಎಲೈ ಪ್ರಹ್ಲಾದ ಕುಮಾರನೇ, ನಿಮ್ಮ ತಂದೆಯ ಮಾತಿಗೆ ಪ್ರತಿ ಉತ್ತರ ಕೊಡದೆ ಅವನ ಹೇಳಿದ ವಾಕ್ಯ ವೇದಾಮೃತವೊಂದು ಅರಿತು ನಡೆದುಕೊಂಡರೇ ಸರಿ, ಇಲ್ಲವಾಯಿತೆಂದರೆ ಬಲಿರೆ ಹರ ನಿನ್ನ ಸುಟ್ಟು ನನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಖಂಡಿಯ ಮೂಡ ಬಾಲಕನೇ,
ಅಗ್ನಿದೇವ ಹೇಳಿ ಕೇಳು.
ಅಹೇ ಬಾಲಕನೇ, ಚೆನ್ನಾಗಿ ಹೇಳು.
ಬಾಲಕನೇ, ಚೆನ್ನಾಗಿ ಹೇಳು.
ಪಾಪ ಪುಣ್ಯವು ತಿಳಿಯದೆ, ಪಾಪ ಪುಣ್ಯವು ಯಾವುದು ತಿಳಿಯದೆ, ದೈವವಾದದ ಸುಳ್ಳು. ಮದಮೋರ್ಖನೆ ಮದಮೋರ್ಖನೆ. ಅಗ್ನಿ ಎಂಬ ಜ್ಞಾನವೇ ಸುಜ್ಞಾನದ ನುಡಿಗಳು ನಿನಗೇನು ಗೊತ್ತು?
ಎಲೈ ಬಾಲಕನೇ, ಹಾ
ಸೂತನಾಗಿ ನೀನು ಅಸುರನಂತೆ ವರ್ತಿಸಿದರೆ ನಾನೇನು ಹೇಳಲು?
ಹಾ
ಪಾಮರ,
ಎಲೈ ಪ್ರಹ್ಲಾದ ಕುಮಾರನೇ,
ಪಾಪ ಯಾವುದು ಪುಣ್ಯ ಯಾವುದು ಎಂಬುದನ್ನು ಅರಿಯದೆ ಸರ್ವವನ್ನು ದಗ್ಧರಿಸಿ ಸರ್ವಭಕ್ಷಕನಾಗಿ ದೈತ್ಯರ ಪಟ್ಟಣದಿ ಅವರ ಕೈಯೊಳಗಿನ ಬಂಟನಾಗಿ ಬಿಟ್ಟಿರುವೆ.
ಹಾ
ಇನ್ನು ನಿನಗೆ ಅರಿವು ಬಾರದೆ ಮಹಾಗರ್ವಿಷ್ಠನಾಗಿ ಎನ್ನು ಆರ್ಭಟಿಸಿದರೆ ನಿನ್ನಾಟ ಎಲ್ಲ ಮುಂದೆ ಸಾಗುವುದೆಂಬುದಾನ ಸಾತ್ತಾನ ನಿನ್ನ ಕಥನ.
ಎಲೈ ಮಂದ ಬಾಲಕನೇ, ಚಂದದಿಂದ ಕೇಳು.
ಅಗ್ನಿದೇವ,
ಬಲಿರೆ ಅಗ್ನಿ ಎಂದರೆ ಕಾನನವು ಕುಗ್ಗಿ ಗಡಗಡ ನಡುಗುವುದು.
ಹಾ
ಎಲೈ ಬಾಲಕನೇ, ನಾನು ಇಲ್ಲದಿದ್ದೊಡೆ ಋಷಿಗಳು, ದೇವತೆಗಳು, ರಾಜರು ಯಜ್ಞಾದಿಗಳ ಮಾಡಬಲ್ಲರೆ.
ಅಗ್ನಿದೇವ, ಹಾ
ಎನ್ನಂ ಬಿಟ್ಟು ಆಗುವಂತ ಮಹಾ ಕಾರ್ಯ ಯಾವುದಿರುವುದು?
ಹಾ
ಎಲೈ ಮಂದಮತಿ, ನೀನು ಚಿಕ್ಕವನೆಂದ ಅಕ್ಕರಿಂದ ಬೇಡುವೆ, ಸೊಕ್ಕಿನಿಂದ ಮಾತನಾಡುವುದನ್ನು ಬಿಟ್ಟು ಎನ್ನ ನುಡಿಗೋಡೆಂಬಟ್ಟು ವಿಶ್ವಾಸ ಪಟ್ಟು ನಿನ್ನ ಪಿತರ ಹಾಕಿ
ಅಗ್ನಿದೇವ, ಹಾ
ಇಲ್ಲವಾಯಿತೆಂದರೆ ಬಲಿರೆ ನಿನಗೆ ಮುಂದೆ ಬಂದುವುದು ಪ್ರಹ್ಲಾದ ಕುಮಾರ.
ಎಲ್ಲ ವೈಮುಖ ಪವನಸಕ, ನಾನು ದಾನವ ಧಾರಕನಾಗಿರಬಹುದು, ಆದರೆ ಗೀತೆ ಗೀತೆಗಳನ್ನು ಬಿಟ್ಟು ಅವಿವೇಕತನದಿಂದ ನುಡಿಯುವುದಕ್ಕೆ ನಿನ್ನಂತೆ ದೊರದುಂಬೆತ್ತು ಎನ್ನನ್ನು ತಿಳಿದುಕೊಂಡಿರುವೆಯಾ?
ಹಾ ಹೌದು ಬಾಲಕನೇ.
ಎನ್ನ ಎನ್ನ ಹೃದಯದಲ್ಲಿ ನೆಲೆಸಿರುವುದು ಒಂದೇ, ಹರಿ ಶ್ರೀ ಹರಿನಾಮಸ್ಮರಣೆ ಮಾತ್ರ. ಅದನ್ನು ಬಿಟ್ಟು ಬೇರೇನು ಕಾಣನು. ಗೆದ್ದವರ ಬಾಳ ಬಿಡಿದು ಹದ್ದಿನಂತೆ ಬಾಳುವುದಕ್ಕೆ ನಿನ್ನಂತ ಬುದ್ಧಿನವೇ ಸರಿ. ನಮ್ಮಂತ ಅರೆಬತ್ತರಿಗೆಲ್ಲ ಕುಲ್ಲ ನಿನ್ನಾಟ ಎನ್ನ ಮುಂದೆ ಸಾಗುವುದಿಲ್ಲ.
ಎಲೈ ಹದಮ ಬಾಲಕನೇ, ನಿನಗೆ ಬುದ್ಧಿ ಮಾತನ್ನು ಹೇಳುವುದಕ್ಕೆ ನಾನೇ ಬುದ್ಧಿ ಏನು?
ಅಗ್ನಿದೇವ, ಹಾ
ಮಾತಿನಿಂದ ಪ್ರಯೋಜನವಿಲ್ಲ, ನಿನ್ನನ್ನು ದಗ್ದಗಿಸಿ ಬಿಡುತ್ತೇನೆ ನೋಡೋಣ ಬಂದವಕ್ಕೆ.
ಭಕ್ತ ರಕ್ಷಕ ಸರ್ವಂತರ್ಯಾಮಿಯಾದ ಶ್ರೀಹರಿ ಎನ್ನನ್ನು ರಕ್ಷಿಸು ರಕ್ಷಿಸು ನಿನ್ನ ಪಾದ ಪದ್ಮಗಳಿಗೆ ನಮೋ ನಮೋ. ಶ್ರೀ ಹರೇ ಶ್ರೀ ಹರೇ ಅರಿಯುವ ನದಿಯು.